ಎಲ್ಲ ಕೃಷ್ಣ ಭಕ್ತರಿಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಮಕರ ಸಂಕ್ರಾಂತಿ ಅತ್ಯಂತ ಪವಿತ್ರವಾದಂತಹ ದಿವಸ, ಉತ್ತರಾಯಣದ ಪ್ರಾರಂಭ ಎಂಬುದಾಗಿಯೂ ಕೂಡ ಹೇಳ್ತಾ ಇದ್ದಾರೆ. ಸೂರ್ಯನು ಉತ್ತರಕ್ಕೆ ಚಲಿಸ್ತಕ್ಕಂತಹ ಈ ಒಂದು ಸಂದರ್ಭದಲ್ಲಿ ಭಗವಂತನ ವಿಶೇಷ ಅನುಗ್ರಹವನ್ನು ಪಡೆಯುವ ಪರ್ವಕಾಲವೂ ಕೂಡ ಅದು ಆಗಿದೆ. ಈ ಒಂದು ಸಂದರ್ಭದಲ್ಲಿ ನಾವು ಎಷ್ಟು ಹೆಚ್ಚು ಸತ್ಕಾರ್ಯಗಳನ್ನು ಮಾಡ್ತೇವೆ, ಅದಕ್ಕೆ ಹೆಚ್ಚಿನ ಫಲ, ಅಧಿಕ ಫಲ ಬರಲಿಕ್ಕೆ ಸಾಧ್ಯ ಇದೆ. ಈ ದೃಷ್ಟಿಯಲ್ಲಿ ಸಂಕ್ರಾಂತಿಯ ಒಂದು ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಗವಂತನ ಆರಾಧನೆಯನ್ನು ವಿಶೇಷವಾಗಿ ಮಾಡಿ ವಿಶೇಷ ಫಲವನ್ನು ಪಡೆಯಬೇಕು. ಆ ಒಂದು ಉದ್ದೇಶದಲ್ಲಿ ಪರ್ವ ಸಮಯ ಏನಿದೆ ಇದು ಎಲ್ಲರಿಗೂ ಕೂಡ ಪುಣ್ಯದಾಯಕವಾಗಲಿ, ಎಲ್ಲರಿಗೂ ಕೂಡ ಶುಭದಾಯಕವಾಗಲಿ ಅಂತ ಹೇಳಿ ನಾವು ಹಾರೈಸ್ತಾ ಇದ್ದೇವೆ. ಉಡುಪಿಯಲ್ಲಿ ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ಸನ್ನಿಧಾನದಲ್ಲಿ ನಮ್ಮ ಚತುರ್ಥ ಪರ್ಯಾಯದ ಈ ಸಂದರ್ಭದಲ್ಲಿ ಮಕರ ಸಂಕ್ರಾಂತಿಯ ಈ ಒಂದು ಉತ್ಸವ ಇದು ಬಹಳ ವಿಶೇಷವಾಗಿದೆ. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲೇ ಶ್ರೀ ಮಧ್ವಾಚಾರ್ಯರು ಶ್ರೀಕೃಷ್ಣನನ್ನು ಉಡುಪಿಯಲ್ಲಿ ಪ್ರತಿಷ್ಠೆ ಮಾಡಿದರು ಎಂಬಂಥ ಪ್ರತೀತಿಯೂ ಇದೆ. ಅದರ ಅಂಗವಾಗಿ ಪ್ರತಿ ವರ್ಷ ಈ ಮಕರ ಸಂಕ್ರಾಂತಿಯ ಈ ಒಂದು ಪರ್ವ ಸಂದರ್ಭದಲ್ಲಿ 3 ರಥೋತ್ಸವ, ಅದೇ ರೀತಿ ಬ್ರಹ್ಮರಥದ ಉದ್ಘಾಟನೆ, ಸುವರ್ಣೋತ್ಸವ ಇತ್ಯಾದಿ ಸಪ್ತೋತ್ಸವಗಳು ನಡೀತಾ ಇದೆ. ಇಂತಹ ಪರ್ವ ಸಂದರ್ಭದಲ್ಲಿ ಎಲ್ಲ ಭಕ್ತರಿಗೂ ಕೂಡ ಇದು ಶುಭದಾಯಕವಾಗಲಿ ಅಂತೇಳಿ ಹಾರೈಸ್ತಾ ಇದ್ದೇವೆ. ಮಕರ ಸಂಕ್ರಮಣಕ್ಕೆ ನಮ್ಮ ಒಂದು ಚಿತ್ರಣ ಏನು ಅಂದರೆ, ಮಕರ ಅಂತೇಳಿ ಹೇಳಿದರೆ ಮೊಸಳೆ, ಮೊಸಳೆ ಅಂತೇಳಿ ಹೇಳಿದರೆ ಮಮಕಾರ. ಮಮಕಾರ ಎಂಬುದು ಅದು ಮೊಸಳೆಯ ತರಹ, ಹಿಡಿದರೆ ಮತ್ತೆ ಬಿಡುವುದಿಲ್ಲ. ಮಕರ ಸಂಕ್ರಮಣ ಅಂದರೆ ಮೊಸಳೆಯ ಸಂಕ್ರಮಣ, ಮಮಕಾರ ಎಂಬಂತಹ ಮೊಸಳೆಯ ಸಂಕ್ರಮಣ. ಆ ಒಂದು ಸಂಕ್ರಮಣದ ಒಂದು ಸಂದರ್ಭದಲ್ಲಿ ಮಕರವನ್ನು ನಾವು ಬಿಟ್ಟು ಭಗವಂತನ ಕಡೆಗೆ ಮನಸ್ಸನ್ನು ನಾವು ಹರಿಸಿದಾಗ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಆದ್ದರಿಂದ ಮಮಕಾರ ತ್ಯಾಗವೇ ಮಕರ ಸಂಕ್ರಮಣದ ಮುಖ್ಯ ಉದ್ದೇಶವಾಗಿದೆ. ಉತ್ತರಾಯಣಕ್ಕೆ ಈ ಒಂದು ಚಲಿಸುವ, ಉತ್ತರಕ್ಕೆ ಚಲಿಸ್ತಕ್ಕಂತಹ ಸೂರ್ಯನ ಚಲನೆಯ ಈ ಸಂದರ್ಭ ಇದು ಎತ್ತರಾಯಣ ಅಂತೇಳಿ ಹೇಳ್ಬೋದು. ಉತ್ತರಕ್ಕೆ ಅಂದರೆ ಎತ್ತರಕ್ಕೆ ಅಂತೇಳಿ ಅರ್ಥ. ಆದ್ದರಿಂದ ಎತ್ತರಕ್ಕೆ ಕೊಂಡೊಯ್ಯತಕ್ಕಂತಹ ಪರ್ವ ಸಮಯ ಇದು ಉತ್ತರಾಯಣ. ಅದೇ ರೀತಿ ಮಕರ ಸಂಕ್ರಮಣ. ಈ ಒಂದು ಪರ್ವ ಸಂದರ್ಭದಲ್ಲಿ ಎಲ್ಲ ಭಕ್ತರಿಗೂ ಕೂಡ ಶುಭವಾಗಲಿ ಎಂಬಂಥ ಹಾರೈಕೆಯನ್ನು ಉಡುಪಿಯ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಸನ್ನಿಧಾನದಲ್ಲಿ ನಾವು ಅರ್ಪಿಸ್ತಾ ಇದ್ದೇವೆ.